ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back my YouTube channel. ನಾನಿವತ್ತು ಮಾಡ್ತಿರೋ ರೆಸಿಪಿ ಏನು ಅಂದರೆ ಬಿಸಿಬೇಳೆಬಾತು. ಸಿಂಪಲ್ಲಾಗಿ ಟೇಸ್ಟಿಯಾಗಿರುತ್ತೆ. ಬೆಳ ಬೆಳಗ್ಗೆ ಬಿಸಿ ಬಿಸಿಯಾಗಿರೋ ಬಿಸಿಬೇಳೆಬಾತು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಅದ್ರ ಟೇಸ್ಟೇ ಬೇರೆ ಅಲ್ವಾ? ಇವಾಗ ಅದಕ್ಕೆ ಏನೇನು ಬೇಕು ನೋಡೋಣ. ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ನಿಮಗೆ ಜಾಸ್ತಿ ಕ್ವಾಂಟಿಟಿಲಿ ಬೇಕಾದರೆ ತೊಗೋಬಹುದು. ಅದೇ ಲೋಟದಲ್ಲಿ ತೊಗರಿಬೇಳೆ ಒಂದು ಅರ್ಧ ಗಂಟೆ ಮುಂಚೆ ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಆ್ಯಂಡ್ ಅದಕ್ಕೆ ಬೇಕಾಗಿರೋ ತರಕಾರಿಗಳು beetroot sorry carrot, beans and ಆಲೂಗೆಡ್ಡೆ, ಸ್ವಲ್ಪ ಉಪ್ಪು ಮತ್ತು ಬಿಸಿಬೇಳೆಬಾತು ಪುಡಿ. ಈಗ ಈ ಒಗ್ಗರಣೆಗೆ ಬಂದುಬಿಟ್ಟು ಈರುಳ್ಳಿ, ಶೇಂಗಾ, ಕಡಲೆಬೇಳೆ, ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಸಾಸಿವೆ, ಉಪ್ಪು ಆ್ಯಂಡ್ ಕರಿಬೇವು, ಸ್ವಲ್ಪ ಎಣ್ಣೆ, ಇಷ್ಟು ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ನೋಡೋಣ. ಮೊದಲು ನಾನು ಅಕ್ಕಿನ ಮತ್ತು ತೊಗರಿಬೇಳೆನ ತೊಳ್ಕೊತೀನಿ ನೀಟಾಗಿ ಚೆನ್ನಾಗಿ. ತೊಗರಿಬೇಳೆ ಒಂದು ಅರ್ಧ ಗಂಟೆ ಮುಂಚೆನೇ ನಾನು ನೆನೆಸ್ಕೊಂಡು ಇಟ್ಕೊಂಡಿದ್ದೆ, ಬೇಗ ಆಗುತ್ತೆ ಅಂತ. ಚೆನ್ನಾಗಿ ಕಿವುಚಿ ತೊಳ್ಕೊಂಡು ನೀರು ಬಗ್ಸಿ ಆದಮೇಲೆ ತರಕಾರಿ ನಾವು ಏನೇನು ತೊಗೊಂಡಿದ್ವಿ ಅಲ್ವಾ, ಆ ತರಕಾರಿನ ಹಾಕೋಣ. ನಿಮಗೆ ಕ್ಯಾಪ್ಸಿಕಮ್ಮು ಬೇಕಾಗಿರೋ ತರಕಾರಿಗಳನ್ನೆಲ್ಲ ಹಾಕ್ಕೋಬಹುದು. ಓಕೆ, ನಾನು ಮೂರೇ ತರಕಾರಿ ತೊಗೊಂಡಿದ್ದೀನಿ. ಇವಾಗ ನೀರು ನಾನು ಎರಡು ಲೋಟ ತೊಗೊಂಡಿದ್ದೀನಲ್ವ, ಒಂದು ತೊಗರಿಬೇಳೆ ಒಂದು ಅಕ್ಕಿ, ಹಾಗಾಗಿ ನಾನು ಐದು ಲೋಟ ಹಾಕ್ತೀನಿ. ಓಕೆನಾ? ಐದು ಲೋಟ ನೀರು ಹಾಕಿ ಅದು ಅನ್ನ ಥರ ಚೆನ್ನಾಗಾಗುತ್ತೆ. ಅದಕ್ಕೊಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಅರಿಶಿನ. ಈ ಎಣ್ಣೆ ಅರಿಶಿನ ಯಾಕೆ ಹಾಕ್ತೀನಿ ಅಂತ ಅಂದರೆ ಬೇಳೆ ಅಲ್ವಾ, ಗ್ಯಾಸ್ಟ್ರಿಕ್ ಆಗಬಾರ್ದು ಅನ್ನೋದು ಕಾರಣಕ್ಕಾಗಿ. ಇವಾಗ ಒಲೆ ಮೇಲೆ ಇಡೋಣ. ಇದು ಬೇಯಬೇಕು. ಒಂದೆರಡು ವಿಷಲ್ ಕೂಗಿಸ್ಕೊಳ್ಳಿ ಸಾಕು, ಜಾಸ್ತಿ ಮೆತ್ತಗಾಗೋದೇನು ಬೇಡ, ಥರ ರಾಡಿ ಆಗೋದು ಬೇಡ. ಮುಚ್ಚಳ ಹಾಕಿ ಇಟ್ಕೊತೀನಿ. ಸಣ್ಣ ಉರಿಲೇ ಎರಡು ವಿಷಲ್ ಕೂಗಿಸ್ಕೊತೀನಿ. ಇವಾಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆ ಎಷ್ಟು ತೊಗೊಂಡಿದ್ವೋ ಅಷ್ಟು ಎಣ್ಣೆ, ನಿಮಗೆ ತುಪ್ಪ ಬೇಕಾದರೆ ಹಾಕ್ಕೋಬಹುದು. ಕಡಲೆಬೇಳೆ ಆ್ಯಂಡ್ ಶೇಂಗಾ ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ನೀವು ಗೋಡಂಬಿ ಬೇಕಾದ್ರೆ ಹಾಕ್ಕೋಬಹುದು, ನಾನು ಗೋಡಂಬಿ ಹಾಕ್ಕೊತಿಲ್ಲ. ಗೋಡಂಬಿ ತಿಂತ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರತ್ತೆ. ಗೋಡಂಬಿ ಹಾಕ್ಕೊಂಡಿಲ್ಲ ನಾನು, ನೀವು ಬೇಕಾದ್ರೆ ಗೋಡಂಬಿ ಹಾಕ್ಕೋಬಹುದು. ಓಕೆನಾ? ನೋಡಿ ಈ ಥರ ಕಲರ್ ಬಂದಿದೆ, ಇಷ್ಟು ಸಾಕು. ಸ್ವಲ್ಪ ಈರುಳ್ಳಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ನಾನು, ಒಂದು ದೊಡ್ಡ ಈರುಳ್ಳಿ ಹೆಚ್ಕೊಂಡಿದ್ದೆ. ಈರುಳ್ಳಿ ಆ್ಯಂಡ್ ಸಾಸಿವೆ, ಕರಿಬೇವು ಹಾಕ್ಕೊಳ್ಳೋಣ. ಇದ್ರ ಜೊತೆನೇ ಸೇರ್ಕೊಳ್ಳೋಷ್ಟು ಫ್ರೈ ಮಾಡೋಣ.
ಈರುಳ್ಳಿ ಬಂದುಬಿಟ್ಟು ಗೋಲ್ಡನ್ ಕಲರ್ ಬರಬೇಕು ಚೆನ್ನಾಗಿ ಒಗ್ಗರಣೆ, ನಿಮ್ಗೆ ಗೊತ್ತಿರುತ್ತಲ್ಲ. ಇವಾಗ ಸ್ವಲ್ಪ ಅರಿಶಿನ, ನೀವು ಚಿತ್ರಾನ್ನಕ್ಕೆ ಯಾವ ಥರ ಒಗ್ಗರಣೆ ಮಾಡ್ಕೊತೀರಲ್ವ ಅದೇ ಥರನೇ ಒಗ್ಗರಣೆ ಮಾಡ್ಕೊಂಬಿಡೋದು. ಫ್ರೈ ಮಾಡಿಕೊಂಡು ಡನ್. ಇಷ್ಟಿವಾಗ ಫ್ರೈ ಆಗಿದೆ, ನಾನು ಆಫ್ ಮಾಡಿ ಇಟ್ಕೊತೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ಈಗ ನಾನು ಸಾಂಬಾರು ಪೌಡ್ರ್ ತೊಗೊಂಡಿದ್ದೆ, ಸಾರಿ ಬಿಸಿಬೇಳೆಬಾತ್ ಪೌಡ್ರ್ ತೊಗೊಂಡಿದ್ದೆ ಅಲ್ವಾ, ಅದಕ್ಕೆ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊತಾ ಇದ್ದೀನಿ. ಯಾಕೆ ಕೇಳಿದ್ರೆ ನಾವು ಡೈರೆಕ್ಟಾಗಿ ಪುಡಿ ಅದಕ್ಕೆ ಹಾಕಿದ್ರೆ ಒಂಥರ ಗಂಟು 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 ಆಗುತ್ತೆ. ಹಾಗಾಗಿ ನೀರು ಹಾಕ್ಕೊಂಡು ಚೆನ್ನಾಗಿ ಒಂಥರ ರ ಇದ್ರ ಥರ ಮಾಡಿಕೊಂಡ್ರೆ, ಈ ಥರ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಹಾಗಾಗಿ ಬೇಗ ಅದು ಹಿಡಿಯುತ್ತೆ, ಗಂಟು ಗಂಟೆಲ್ಲ ಆಗಲ್ಲ. ಇವಾಗ ನೋಡಿ ಬೆಂದಿದೆ, ಈ ಥರ ಬೆಂದಿದೆ. ಯಾಕೆಂದರೆ ಅನ್ನ ಹೇಗೆ ಬೇಯಿಸ್ಕೊತೀವೋ ಆ ಥರ ಬೇಯಿಸ್ಕೊಂಡು, ತುಂಬ ರಾಡಿ ಬೆನ್ಸ್ಕೊಂಡಿಲ್ಲ ನಾನು. ಇವಾಗ ಕಲಿಸ್ಕೊಂಡ್ರೆ ನೋಡಿ ತರಕಾರಿ ಎಲ್ಲ ಒಳಗಡೆ ಇದೆ. ಚೆನ್ನಾಗಿ ಅದನ್ನು ಅಡಿ ಮೇಲೆ ಮಾಡಿದ್ರೆ ತರಕಾರಿಗಳೆಲ್ಲ ಮೇಲೆ ಬರುತ್ತೆ. ಕಲಿಸ್ಕೋಬೇಕು, ಅದು ಸೇರ್ಕೋಬೇಕು, ತರಕಾರಿ ಅನ್ನ ಬೇಳೆ ಎಲ್ಲ ಸೇರ್ಕೋಬೇಕು. ಓಕೆನಾ? ನೀವು ಬಿಸಿ ನೀರು ಬೇಕಾದ್ರೆ ಹಾಕ್ಕೋಬಹುದು, ನಾನು ತಣ್ಣೀರೇ ಹಾಕ್ಕೊಂಡಿದ್ದೀನಿ. ಬೇಗ ಆಗಬೇಕಂದ್ರೆ ಬಿಸಿ ನೀರು ಹಾಕ್ಕೊಳ್ಳಿ. ಅದೇ ನೀರನ್ನು ಹಾಕ್ಕೊಂಡು ಸೇರಿಸ್ಕೊಳ್ಳೋಣ ಚೆನ್ನಾಗಿ. ಇವಾಗ ನಾವು ಅದನ್ನು ಮಾಡಿಟ್ಕೊಂಡಿದ್ವಲ್ಲ ಬಿಸಿಬೇಳೆಬಾತ್ ಪೌಡ್ರಿಗೆ ನೀರು ಹಾಕಿ ಈ ಥರ ಮಾಡಿಟ್ಕೊಂಡಿದ್ದೆ ನಾನು, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ನೀರು ಹಾಕಿ ಈಗ ಪುಡಿ ಹಾಕಿದ್ದೀನಿ ನಾನು. ಅದನ್ನು ತೊಳ್ಕೊಂಡು ಅದೇ ಬೌಲ್ ತೊಳ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿದೆ. ಉಪ್ಪು ಉಪ್ಪು ಈಗ ಬೆಲ್ಲ ಬೆಲ್ಲ ಬಂದುಬಿಟ್ಟು ನಿಮಗೆ ಆಪ್ಷನಲ್, ಹಾಕ್ಕೊಂಡೇನು ಇರಬಹುದು. ಸ್ವಲ್ಪ ರುಚಿ ಇರತ್ತೆ ಅಂತ ನಾನು ಬೆಲ್ಲ ಹಾಕ್ಕೊತಿದ್ದೀನಿ. ಇವಾಗ ಹುಣಸೆ ರಸ, ಹುಣಸೆ ನೆನೆಸಿಟ್ಕೊಂಡಿದ್ವಲ್ಲ, ಸ್ವಲ್ಪ ಹುಣಸೆ ಹಣ್ಣಿನ ರಸ, ಉಪ್ಪು, ಖಾರ, ಹುಳಿ ಆ್ಯಂಡ್ ಬೆಲ್ಲ ಇದಿಷ್ಟು ಸಮವಾಗಿದ್ದರೆ ಸೂಪರಾಗಿ ಟೇಸ್ಟಾಗಿರುತ್ತೆ ಇದು ಬಿಸಿಬೇಳೆಬಾತ್ ಪುಡಿ. ಹಾಗೆ ಬಿಸಿಬೇಳೆಬಾತ್ ಪುಡಿನೂ ಸ್ವಲ್ಪ ಸ್ಟ್ರಾಂಗಾಗಿರಬೇಕು ಚೆನ್ನಾಗಿ. ನಾನು ಬಿಸಿಬೇಳೆಬಾತ್ ಪುಡಿ ಬಂದುಬಿಟ್ಟು ಮನೆಯಲ್ಲೇ ಮಾಡ್ಕೊಂಡಿರೋದು. ನೀವು ಬೇಕಾದ್ರೆ ಎಮ್ ಟಿ ಆರ್ ಬಿಸಿಬೇಳೆಬಾತ್ ಪುಡಿ ಬರುತ್ತಲ್ಲ, ಅದನ್ನು ಬೇಕಾದ್ರೆ ಹಾಕ್ಕೋಬಹುದು. ನೋಡಿ ಇವಾಗ ಚೆನ್ನಾಗಿ ಅದನ್ನು ಇದು ಮಾಡಿದ್ದೀನಿ. ಇವಾಗ ಏನು ಒಗ್ಗರಣೆ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ನಾನು ಕೈಯಲ್ಲೇ ಹಾಕ್ತಾಯಿದ್ದೀನಿ, because ಅದು ತಣ್ಣಗಾಗಿದೆ. ಇವಾಗ ಅದನ್ನು ಚೆನ್ನಾಗಿ ಸೇರಿಸ್ಕೊಳ್ಳೋಣ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್. ನೀವು ಸ್ವಲ್ಪ ರುಚಿ ನೋಡಿ ಉಪ್ಪು ಕಮ್ಮಿ ಇತ್ತು ಅಂತ ಅಂದರೆ ಉಪ್ಪು ಹಾಕ್ಕೊಳ್ಳಿ. ನೋಡಿ ಈ ಥರ ಚೆನ್ನಾಗಿ ಸೇರಿಸ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ. ನೀವು ಒಂದ್ಸಲ ಟೇಸ್ಟ್ ಮಾಡಿ. Thank you friends.